ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಲಲಿತ ಸಹಸ್ರನಾಮದ ಫಲಶ್ರುತಿಯ ಮುಂದುವರಿದ ಭಾಗ ಇದು. ಒಂದು ಧ್ಯಾನ ಶ್ಲೋಕದೊಂದಿಗೆ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ. ಸಕುಂಕುಮವಿಲೇಪನಾಂ ಮಲಿಕಚುಂಬಿಕಸ್ತೂರಿಕಾಂ ಸಮಂದಹಸಿತೇಕ್ಷಣಾಂ ಸಶರಚಾಪಪಾಶಾಂಕುಶಾಂ ಅಶೇಷಜನಮೋಹಿನೀಂ ಅರುಣಮಾಲ್ಯಾಭೂಷಾಂಬರಾಂ ಜಪಾಕುಸುಮಭಾಸುರಾಂ ಜಪವಿಧೌ ಸ್ಮರೇದಂಬಿಕಾಂ. ಹಣೆಯಲ್ಲಿ ಸುಂದರವಾದ ಕಸ್ತೂರಿಯ ತಿಲಕವನ್ನು ಧರಿಸಿರುವವಳು, ಮಂದಹಾಸದಿಂದ ಕೂಡಿದ ದೃಷ್ಟಿಯುಳ್ಳವಳು, ಕೈಗಳಲ್ಲಿ ಧನುರ್ಬಾಣಗಳು ಪಾಶ ಅಂಕುಶಗಳನ್ನು ಧರಿಸಿರುವವಳು, ಅರುಣವರ್ಣದ ಮಾಲೆ ಆಭರಣಗಳನ್ನು ಧರಿಸಿರುವವಳು, ತನ್ನನ್ನು ನೋಡಲು ಬಂದ ಎಲ್ಲರನ್ನು ತನ್ನತ್ತ ಆಕರ್ಷಿಸುವವಳು, ಕೆಂಪು ದಾಸವಾಳದ ಪುಷ್ಪದ ವರ್ಣದಂತೆ ದೇಹದ ಕಾಂತಿಯುಳ್ಳವಳು ಆದ ದೇವಿಯನ್ನು ಜಪಕಾಲದಲ್ಲಿ ಸ್ಮರಿಸಬೇಕು ಎನ್ನುವುದು ಇದರ ಅರ್ಥ. ಈ ಲಲಿತ ಸಹಸ್ರನಾಮವನ್ನು ದಿನ ಯಾರಿಗೆ ಪಾರಾಯಣ ಮಾಡಲು ಸಾಧ್ಯವಾಗುವುದಿಲ್ವೋ ಅವರು ಯುಗಾದಿ, ವಿಷು, ಕೃಷ್ಣ ಪಕ್ಷದ ಚತುರ್ದಶಿ, ಪ್ರತಿ ಶುಕ್ರವಾರ ಹಾಗೂ ಪೌರ್ಣಮಿಗಳಲ್ಲಿ ಮಾಡಿಕೊಳ್ಳಬಹುದು. ನವರಾತ್ರಿಯಲ್ಲಿ ಎಲ್ಲ ದಿನಗಳು ಪಾರಾಯಣ ಮಾಡುವುದರಿಂದ ಇದರ ಫಲಗಳು ಸಿಗುವುದಲ್ಲದೆ ರಕ್ಷಣೆಯು ದೊರೆಯುವುದು. ಮಕರ ಸಂಕ್ರಾಂತಿ ದಿನ ಪಾರಾಯಣ ಮಾಡಿದರೆ ತುಂಬ ಒಳ್ಳೆಯದು. ಹಾಗೆ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಜನ್ಮದಿನ, ಜನ್ಮ ನಕ್ಷತ್ರದ ದಿನ ಪಾರಾಯಣ ಮಾಡುವುದರಿಂದಲೂ ಶುಭ ಫಲಗಳು ದೊರೆಯುತ್ತೆ. ಆದರೆ ನಾನು ಹೇಳೋದು ದಿನನಿತ್ಯ ಒಂದು ಅದನ್ನು ಒಂದು ದಿನನಿತ್ಯ ಅನುಷ್ಠಾನದ ಥರ ನೀವು ದಿನ ಮಾಡೋದು ತುಂಬ ಒಳ್ಳೆಯದು ಅಂತ. ಇನ್ನು ಲಲಿತ ಸಹಸ್ರನಾಮ ಪೂರ್ವ ಭಾಗದಲ್ಲಿ ಭಗವಾನ್ ಹಯಗ್ರೀವ ಮತ್ತು ಮಹರ್ಷಿ ಅಗಸ್ತ್ಯರ ಸಂಭಾಷಣೆ ಬರುತ್ತೆ. ಬಹಳಷ್ಟು ಜನ ಸಹಸ್ರನಾಮ ಪಾರಾಯಣ ಮಾಡಿದರೂ ಪೂರ್ವ ಭಾಗವನ್ನು ಅರ್ಥ ಮಾಡಿಕೊಳ್ಳದೆ ಪಾರಾಯಣವನ್ನು ಮಾಡಿದರೆ ಅದರ ಸಂಪೂರ್ಣ ಶಕ್ತಿ ನಮ್ಮೊಳಗಡೆ ಪ್ರವಹಿಸುವುದಿಲ್ಲ. ಪೂರ್ವ ಭಾಗವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಪಾರಾಯಣ ಮಾಡಬೇಕೆನ್ನುವುದು ವಿಧಿ ನಿಯಮ. ಅದಕ್ಕಾಗಿ ಶಾಸ್ತ್ರ ಹೇಳುತ್ತೆ, ಅಧಿಕಾರಾಂ ವಿನಾ ವಿದ್ಯಾನ ಪ್ರಕಾಶತೆ ಅಂತ. ಅಂದರೆ ಅರ್ಹತೆ ಇಲ್ಲದೆ ವಿದ್ಯೆ ಪೂರ್ಣವಾಗಿ ಫಲಿಸುವುದಿಲ್ಲ ಎಂಬುದಾಗಿ. ಪೂರ್ವ ಭಾಗದಲ್ಲಿ ಒಟ್ಟು 51 ಶ್ಲೋಕಗಳಿವೆ. ಇದರಲ್ಲಿ ಸಹಸ್ರನಾಮದ ಮಹತ್ವ, ಅದರ ಶಕ್ತಿ, ಪಾರಾಯಣ ಮಾಡುವ ವಿಧಾನ, ಯಾರು ಅರ್ಹರು ಯಾರು ಅನರ್ಹರು, ಗುರು ಉಪದೇಶದ ಅಗತ್ಯ ಎಲ್ಲವನ್ನ ವಿವರಿಸುತ್ತೆ. ಹಯಗ್ರೀವರು ಹೇಳಿದ ಲಲಿತಾ ಸಹಸ್ರನಾಮದ ಕತೆ, ಲಲಿತಾಂಬಿಕೆಯ ಅವತಾರದ ಕತೆ, ಭಂಡಾಸುರನ ಸಂಹಾರ, ದೇವಿಯ ಪಟ್ಟಾಭಿಷೇಕ, ಶ್ರೀಪುರ ಮಹಿಮೆ, ಪಂಚದಶಿ ಮಂತ್ರ, ವಿದ್ಯಾಸಾಧನೆಯ ಕ್ರಮ ಎಲ್ಲವನ್ನು ಅಗಸ್ತ್ಯರಿಗೆ ವಿವರಿಸಿದಾಗ ಅಗಸ್ತ್ಯ ಮಹರ್ಷಿಗಳು ಹೇಳ್ತಾರೆ, ನೀವು ಹೇಳಿದ ಮಾತಾ ಲಲಿತಾಂಬಿಕೆಯ ಚರಿತ್ರೆ ನಾನು ಈವರೆಗೂ ಎಲ್ಲೂ ಕೇಳಿಲ್ಲ. ಲಲಿತಾದೇವಿಯ ಲೀಲೆ ಸಾಮಾನ್ಯ ಪುರಾಣ ಕಥೆಯಲ್ಲ, ಅದು ಶ್ರೀವಿದ್ಯಾ ಪರಂಪರೆಯ ಹೃದಯ ಭಾಗ ಅಂತ. ದೇವಿಯ ಅವತಾರ, ಮಹಾರಾಜ್ಞಿಯಾಗಿ ಪಟ್ಟಾಭಿಷೇಕ, ಭಂಡಾಸುರನ ಸಂಹಾರ, ಇದು ದೇವಿ ಕೇವಲ ಕರುಣಾಮಯಿ ಮಾತ್ರವಲ್ಲ, ಧರ್ಮ ರಕ್ಷಕ ಶಕ್ತಿ ಕೂಡ ಎಂಬ ಸಂದೇಶ ಇದೆ ಎಂದು ಅಗಸ್ತ್ಯರು ನೆನಪಿಸಿಕೊಳ್ತಾರೆ. ಹಯಗ್ರೀವರು ವಿವರಿಸಿದ್ದು ದೇವಿಯ ನಿವಾಸವಾದ ಶ್ರೀಪುರ ಅಂದರೆ ಶ್ರೀಚಕ್ರ, ಅದರ ಸುತ್ತಲಿನ ಆವರಣಗಳು ಮತ್ತು ಪಂಚದಶಿ ಮಂತ್ರದ ಮಹಿಮೆ. ಶ್ರೀಪುರ ಅಂದರೆ ನಮ್ಮದೇ ದೇಹದಲ್ಲಿರುವ ಶಕ್ತಿಯ ಕೇಂದ್ರ. ಪಂಚದಶಿ ಮಂತ್ರ ಲಲಿತಾದೇವಿಯ ಸ್ವರೂಪವೇ ಆಗಿದೆ ಅಂತ ಹಯಗ್ರೀವರು ಹೇಳ್ತಾರೆ. ಅತ್ಯಂತ ಮುಖ್ಯವಾದ ತತ್ವ ಬರುತ್ತೆ ಇಲ್ಲಿ, ಬಹಿರ್ಯಾಗ, ಅಂತರ್ಯಾಗ ಮತ್ತು ಶ್ರೀವಿದ್ಯೆ. ಬಹಿರ್ಯಾಗ ಅಂದರೆ ಪೂಜೆ, ಹೋಮ, ನೈವೇದ್ಯ, ಜಪಮಾಲೆ. ಅಂದರೆ ಪೂಜೆ ಹೇಗೆ ಮಾಡಬೇಕು, ಹೋಮ ಹೇಗೆ ಮಾಡಬೇಕು, ಇದನ್ನು ವಿವರವಾಗಿ ಮಾಡುವುದೇ ಬಹಿರ್ಯಾಗ. ಅಂತರ್ಯಾಗ ಅಂದರೆ ಮನಸ್ಸಿನ ಶುದ್ಧತೆ, ಅಹಂಕಾರದ ತ್ಯಾಗ, ದೇವಿಯನ್ನು ಒಳಗಡೆ ಅನುಭವಿಸುವ, ಅಂದರೆ ನಮ್ಮೊಳಗಡೆನೆ ದೇವಿಯ ಶಕ್ತಿಯನ್ನು ಅನುಭವಿಸುವ ಸಾಧನೆಯೇ ಅಂತರ್ಯಾಗ. ಶ್ರೀವಿದ್ಯೆ ಅಂದರೆ ಹೊರಗಿನ ಪೂಜೆ, ಒಳಗಿನ ಪರಿವರ್ತನೆ. ಇನ್ನು ಜಪ ಮತ್ತು ಮಹಾಯಾಗಗಳ ನಿಯಮದ ಬಗ್ಗೆ ಹೇಳ್ತಾರೆ. ಮಹಾಯಾಗಗಳ ವಿಧಿ, ಜಪ ಮಾಡುವ ಶಿಸ್ತು, ನಿಯಮ, ನಿಯಂತ್ರಣ, ಬ್ರಹ್ಮಚರ್ಯ, ಆಹಾರ ಶುದ್ಧತೆ ಇದೆಲ್ಲದರ ಬಗ್ಗೆ ವಿವರಿಸ್ತಾ, ಜಪ ಎಂದರೆ ಹೆಸರು ಹೇಳುವುದು ಅಲ್ಲ, ಅದು ನಮ್ಮ ಒಳಗಿನ ಚೈತನ್ಯವನ್ನು ಜಾಗೃತಿ ಮಾಡುವುದು. ಇನ್ನು ಹೋಮಕಾಂಡ ಮತ್ತು ಶ್ರೀಚಕ್ರ, ಹೋಮಕ್ಕೆ ಯಾವ ದ್ರವ್ಯ ಯಾವ ಕ್ರಮವಾಗಿ ಹಾಕಬೇಕು, ಹಾಗೆಯೇ ಶ್ರೀಚಕ್ರದ ಉಪಾಸನೆ ಹಾಗೂ ಲಲಿತಾಂಬಿಕೆಯನ್ನು ಸ್ತುತಿಸುವ ಅನೇಕ ರಹಸ್ಯ ಸ್ತೋತ್ರಗಳನ್ನು ನೀಡಲಾಗಿದೆ ಇದರಲ್ಲಿ. ಹಯಗ್ರೀವರು ಹೇಳ್ತಾರೆ, ಇದು ರಹಸ್ಯ ವಿದ್ಯೆ, ಆದರೆ ನಿನ್ನ ಅಪಾರ ಭಕ್ತಿಗೋಸ್ಕರ ನಾನು ಇದನ್ನು ನಿನಗೆ ಹೇಳ್ತೇನೆ ಅಂತ ಅಗಸ್ತ್ಯರ ಹತ್ರ ಹೇಳ್ತಾರೆ. ಇಲ್ಲಿ ಸ್ಪಷ್ಟವಾಗಿ ಕಾಣಿಸೋದು ನಮಗೆ ಭಕ್ತಿ. ಭಕ್ತಿಯೇ ಇದಕ್ಕೆ ಪ್ರವೇಶ ದ್ವಾರ ಅನ್ನೋದು. ಇನ್ನು ಅರ್ಹ ಶಿಷ್ಯನಿಗೆ ಈ ರಹಸ್ಯವನ್ನು ಹೇಳಬೇಕು, ಅನರ್ಹರಿಗೆ ಹೇಳಬಾರ್ದು. ಇದು ಅಹಂಕಾರವಲ್ಲ, ಆ ವಿದ್ಯೆಯ ರಕ್ಷಣೆ.
ಇನ್ನು ಈ ವಿದ್ಯೆಯನ್ನು ನಾಸ್ತಿಕರಿಗೆ, ಶ್ರದ್ಧೆ ಇಲ್ಲದವರಿಗೆ ಕೊಡಬಾರ್ದು. ಜೊತೆಗೆ ಪಂಚದಶಿ ಷೋಡಶಿ ಮಂತ್ರವನ್ನು ಗುರುವಿನಿಂದಲೇ ಪಡೆಯಬೇಕು. ಇನ್ನು ಶುದ್ಧ ಸಂಕಲ್ಪ, ನಿರಂತರ ಸಾಧನೆ, ಸ್ಥಿರ ಮನಸ್ಸು ಇದ್ದವನೇ ನಿಜವಾದ ಉಪಾಸಕ. ಇಂಥವರಿಗೆ ಮಾತ್ರ ಈ ಸಹಸ್ರನಾಮವನ್ನು ಪಾರಾಯಣ ಮಾಡುವ ಅರ್ಹತೆ ಇರುವುದು ಎನ್ನುವುದನ್ನು ಹಯಗ್ರೀವರು ಅಗಸ್ತ್ಯರಿಗೆ ಹೇಳ್ತಾರೆ. ಹಾಗಾದರೆ ಇಲ್ಲಿ ನಾವು ಏನು ಅನ್ಕೋಬೇಕು ಅಂತಂದರೆ, ಮನಸ್ಸಿನ ಒಳಗಡೆಯಿಂದನೇ ಬರಬೇಕು ಅದು. ನನಗೆ ಮಾಡಬೇಕು, ನಾನು ದೇವಿಯ ಉಪಾಸಕರಾಗಬೇಕು ಅಂತ ಒಂದು ಆ ಇಚ್ಛೆ ಇರುತ್ತಲ್ಲ, ಅದು ಒಳಗಡೆಯಿಂದನೇ ಬರಬೇಕು. ಯಾರಾದರೂ ಅಂದರೆ ಈಗ ಎಲ್ಲೋ ವಿಡಿಯೋ ನೋಡಿದೆ, ಅಲ್ಲಿಂದ ಮಾಡಿದೆ, ಇಲ್ಲಿಂದ ತಗೊಂಡೆ, ಹಾಗೆಲ್ಲ ಮಾಡಿದ್ರೆ ಆಗಲ್ಲ. ಅಂದರೆ ಆ ಇಚ್ಛೆ ನಿಮಗೆ ಒಳಗಡೆಯಿಂದನೇ ಬರಬೇಕಾಗತ್ತೆ. ಲಲಿತಾ ಸಹಸ್ರನಾಮ ಎಂಬ ಅದ್ಭುತ ಸ್ತೋತ್ರ ಮಾಲಾಮಂತ್ರ ಮಂತ್ರಕ್ಕಿಂತಲೂ ಮಿಗಿಲು. ಅದು ಜೀವನ ಪರಿವರ್ತನೆಯ ದಿವ್ಯ ಮಾರ್ಗ. ಪೂರ್ವ ಭಾಗವನ್ನು ಅರ್ಥ ಮಾಡಿಕೊಂಡು ಪಾರಾಯಣ ಮಾಡಿದರೆ ಅಥವಾ ಜಪ ಮಾಡಿದರೆ ಜಪಶಕ್ತಿ ಹೆಚ್ಚುತ್ತೆ. ಮನಸ್ಸು ಶುದ್ಧವಾಗುವುದಲ್ಲದೆ ದೇವಿಯ ಶಕ್ತಿಯ ದಿವ್ಯ ಅನುಭವ ನಿಮ್ಮೊಳಗಡೆ ಅನುಭವ ಆಗಲು ಶುರುವಾಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಪೂರ್ವಭಾಗದ ಗೂಢ ಅರ್ಥಗಳ ಬಗ್ಗೆ ಮಾತಾಡ್ತೀನಿ. ಶ್ರೀಮಾತ್ರೇ ನಮಃ. Thank you, thank you for watching.